ಉಡುಪಿಯ ಬ್ರಹ್ಮಾವರ ಕುಂಜಾಲ್ನಲ್ಲಿ ಗೋವಿನ ತಲೆ ಪತ್ತೆ ವಿಚಾರವಾಗಿ ಉಡುಪಿ ಎಸ್.ಪಿ ಹರಿರಾಮ್ ಶಂಕರ್ ಅವರು ಹೇಳಿಕೆಯನ್ನು ನೀಡಿದ್ರು. ಶೀಘ್ರದಲ್ಲಿ ಆರೋಪಿಗಳನ್ನ ಬಂಧಿಸ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಇದಕ್ಕೆ ಸರಿಯಾಗಿ ಇದೀಗ ವಿವಿಧ ತಂಡಗಳನ್ನು ರಚಿಸಿ ತನಿಖೆ ನಡೆಸಿದ ಬಳಿಕ 5 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ರಾಮ ಪ್ರಸಾದ್, ನವೀನ್ ಮಟ್ಪಾಡಿ, ಕೇಶವನಾಯ್ಕ್, ಸಂದೇಶ, ರಾಜೇಶ್ ಎನ್ನುವಂಥವರನ್ನ ಬಂಧಿಸಿದ್ದಾರೆ. ಇನ್ನು 7ನೇ ಆರೋಪಿ ತಲೆಮರೆಸಿಕೊಂಡಿದ್ದಾನೆ. ಇವರು ದನವನ್ನ ಕಡಿದು ಅದರ ಅವಶೇಷಗಳನ್ನು ವಾಹನದಲ್ಲಿ ಸಾಗಿಸುವಾಗ ಅದರ ಕೆಲವು ಅವಶೇಷಗಳು ರಸ್ತೆಯಲ್ಲಿ ಬಿದ್ದು ಹೋಗಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿತ್ತು. ಅಲ್ಲಿರುವ ಸಿಸಿಟಿವಿಗಳನ್ನು ಪೊಲೀಸರು ಪರಿಶೀಲಿಸಿದಾಗ ಇವರು ಗಾಡಿಯಲ್ಲಿ ಸಾಗಾಟ ಮಾಡ್ತಿದ್ದಾಗ ಬಿದ್ದಿರುವಂತಹ ಏನು ದನದ ಒಂದಷ್ಟು ಅವಶೇಷಗಳಿವೆ, ಅದನ್ನ ತಿಳಿದು ಮತ್ತೆ ಅದನ್ನು ಹೆಕ್ಕೋದಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ಜನ ಸೇರಿರುವುದನ್ನು ಗಮನಿಸಿ ಅವರು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಬಳಿಕ ಸಿಸಿಟಿವಿಗಳಲ್ಲಿ ಇವರ ಒಂದಷ್ಟು ಚಲನವಲನಗಳನ್ನ ಗಮನಿಸಿದಂತಹ ಪೊಲೀಸರು ಒಟ್ಟಿಗೆ 6 ಜನರನ್ನ ಬಂಧಿಸಿದ್ದಾರೆ. ಒಬ್ಬ ಆರೋಪಿ ತಲೆಮರೆಸಿಕೊಂಡಿದ್ದಾನೆ.
ದಿನಾಂಕ 28/6, 2 ದಿನ ಮುಂಚೆ ನಮ್ಮ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಇದೆ. ಆ ಜಂಕ್ಷನಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವಶಿಷ್ಟಗಳನ್ನು ಯಾರೋ ಎಸೆದು ಜಂಕ್ಷನಲ್ಲೇ ಎಸೆದು ಹೋಗಿದ್ದಾಗೆ ಕಂಡು ಬಂದಿದೆ. ಇದು ಇಮಿಡಿಯೇಟ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಹಾಜರ್ ಮಾಡಿ FIR ಅನ್ನು ದಾಖಲೆ ಮಾಡಿದ್ದೀವಿ. ಅದು CR number 142/2025 cow slaughter act ಮತ್ತು ಇತರ ಸೆಕ್ಷನ್ಗಳಲ್ಲಿ ನಾವು FIR ದಾಖಲೆ ಮಾಡಿದ್ದೀವಿ. ಉಡುಪಿ ಜಿಲ್ಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕರಾವಳಿಯಲ್ಲಿ ಸುಮಾರು ಕೋಮು ಸಂಬಂಧಪಟ್ಟ ಹಾಗೆ ಸೆನ್ಸಿಟಿವಿಟಿ ಜಾಸ್ತಿ ಇರೋದ್ರಿಂದ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ನಮ್ಮ DYSP Udupi ಪ್ರಭು.